ಚಿನ್ನಯ್ಯಗೊಂದು ಮಾಸ್ಕ್ ಹಾಕಿದಾರಲ್ಲ, ಇವ್ರಿಗೊಂದು ಸ್ಪೆಷಲ್ ಮಾಸ್ಕ್ ಹಾಕಲಿ. Dharmasthala ದ ಏಳು ಕಿಲೋಮೀಟರ್ಗೆ ಬೆಳ್ತಂಗಡಿ ಪೋ ಹಾಸ್ಪಿಟಲ್ ಇಲ್ಲಿ ಅಲ್ಲಿದೆ, ಅಲ್ಲಿ ಯಾಕೆ ಪೋಸ್ಟ್ ಮಾರ್ಟಮ್ ಮಾಡಲಿಲ್ಲ? ಅದನ್ನು ಬಿಟ್ಟು ಎಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿರುವಂಥ ಖಾಸಗಿ ಮೆಡಿಕಲ್ ಹಾಸ್ಪಿಟಲ್ಗೆ ಯಾಕೆ ನೀವು ಪೋಸ್ಟ್ ಮಾರ್ಟಮ್ ಕಳಿಸಿದ್ರೆ ಅಂದರೆ ಜೀವ ಬೆದರಿಕೆ ಇದೆ ಅಂತ ಹೇಳ್ತಾರೆ. ಅವರೊಬ್ಬರು ತಜ್ಞರಾಗಿ ತಜ್ಞರಾಗಿ ವಿಶ್ಲೇಷಣೆ ಮಾಡಬೇಕಾಗಿತ್ತು.
ಕೊಟ್ಟರು.
ದಿವಸಕ್ಕೆ ಒಂದು ಹುಂಡು ಸರ್ಟಿಫಿಕೇಟ್ ಕೊಟ್ಟರೆ ಎಂಬತ್ತೆರಡು ವರ್ಷ ಬೇಕಾಗ್ತದೆ ಅದು. ಇವ್ರು ಹೇಳ್ತಾರೆ ನಾ ಮೂವತ್ತು ಸಾವಿರ ಹುಂಡು ಸರ್ಟಿಫಿಕೇಟ್ ಕೊಟ್ಟಿನಿ, ಹಾಂ ಮೂರು ಸಾವಿರ ನಾನು ಇದನ್ನು ಮಾಡಿದ್ದೀನಿ.
ನಲವತ್ತೊಂದು ವರ್ಷ ಕೂಡ ಸರ್ವಿಸ್ ಆಗಲಿ.
ಪೇಜಲ್ಲಿದೆ, ರೆಫರ್ ಮಾಡಿಸ್ಬೇಕು ಅಂತ ಕೂಡ ಆಗಿದೆ. ಎಸ್ ಐ ಟಿಗೆ ರೆಫರ್ ಆಗಿದ್ರೆ ಖಂಡಿತ ತನಿಖೆ ಮಾಡ್ತಾರೆ.
ಮಹೇಶ್ ಶೆಟ್ಟಿ ಅವರದ್ದು ಆರ್ಮ್ಸ್ ಆ್ಯಕ್ಟಲ್ಲಿ ರಿಜೆಕ್ಟ್ ಆಗಿದೆ ಮೊನ್ನೆ ಕೋರ್ಟಲ್ಲಿ, ಮುಂದೆ ನಿಮ್ಮ ನಡೆ ಏನು ಅಂತೇಳಿ.
ಅಲ್ಲ, ಕಾನೂನು ರೀತಿ ಅವ್ರ ಅಡ್ವೊಕೇಟ್ ಏನಿದೆ ಅದನ್ನ ಅವರು ಕೆಲಸ ಮಾಡ್ತಾಯಿದ್ದಾರೆ. ಆರ್ಮ್ಸ್ ಆ್ಯಕ್ಟ್ ಅಂತ ಹೇಳಿದರೆ ಒಂದು ಕತ್ತಿ ಆ್ಯಕ್ಟ್, ಅದು ಕತ್ತಿ ತೊಗೊಂಡಿದ್ದಕ್ಕೆ ಅದಕ್ಕೊಂದು ಮಾಡಿದ್ದಾರೆ. ಆ್ಯಸ್ if ಏನೋ ಎ ಕೆ ಅದು ಮಂಗನ ಹೊಡೆಯೋದಕ್ಕೆ ಅದು ಗೊಡೌನಲ್ಲಿದ್ದು ಒಂದು ಐದಾರು ವರ್ಷ ಆಯಿತು. ಅದನ್ನು ಎ ಕೆ ಫಾರ್ಟಿ ಸೆವೆನ್ ಥರ ರೂಪಿಸ್ತಾ ಇದ್ದಾರೆ ಇದನ್ನ. A K forty seven Sten gun ಸಿಕ್ತು ಅಂಥೇಳಿ. ನಾಳೆ ಇವರು ನಾವು ಮನೆಯೊಳಗೆ ಸೌತಿಕಾಯಿ ಹೆಚ್ಚು ಚಾಕು ಇಟ್ಟರು ಕೂಡ ಆರ್ಮ್ಸ್ ಆ್ಯಕ್ಟ್ ಒಳಗೆ ಮಾಡಿದರು ಮಾಡ್ತಾರೆ ಬೆಳ್ತಂಗಡಿ ಪೊಲೀಸರಿಗೆ. ಯಾಕಂದರೆ ಅದೊಂದು ಅದು ಸೆಕ್ಯೂರಿಟಿ ಆಫೀಸ್ ಆದಂಗೆ ಆಗಿದೆ. ಮೊನ್ನೆ ನೋಡಿ, ನಾನು ಇದ್ದಿದ್ದು ಹೇಳ್ತಾ ಇದ್ದೀನಿ, ಸುಮ್ಮನೆ ಅದು ಪಾಲಿಶ್ಡ್ ಸ್ಟೇಟ್ಮೆಂಟ್ ಅಲ್ಲ, ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ. ಪಕ್ಕದಲ್ಲಿ ಬಂದರು ಎನ್ ಎಚ್ ಆರ್ ಸಿ ಅವರು, ನೋಡಿ ಎನ್ ಎಚ್ ಆರ್ ಸಿ ಅವರು ಅಲ್ಲಿ ಒಳಗಡೆ ಅಧಿಕಾರಿಗಳ ಜೊತೆಗೆ ಮಾತಾಡ್ತಾ ಇದ್ದೀನಿ ಅಂತೇಳಿ. ಅದಕ್ಕೆ ಎನ್ ಎಚ್ ಆರ್ ಸಿ ಅಧಿಕಾರಿ, ನಾನು ನಿಮಗೆ ಕೇಳ್ತಾ ಇದ್ದೀನಿ ಇದನ್ನು, ಅಂದರೆ ನಿಮ್ಮ ಮುಖಾಂತರ ಜನರಿಗೆ, ಅಧಿಕಾರಿ ಅಂದಿದ್ದಕ್ಕೇ ಒಂದು ಏನೋ ಎಫ್ ಐ ಆರ್ ಮಾಡಿದ್ದಾರೆ ನನಗೆ. ಹಾಂ, ಎನ್ ಎಚ್ ಆರ್ ಸಿ ಖಂಡಿತ ಬಂದಿದ್ರು ಹೌದು ನಿಜ. ಆದರೆ ಇವರು ಈ Dharmasthala ಸಂಘದಿಂದ ಎಲ್ಲ ಕಡೆಯೂ ಕೂಡ ಯೋಜನಾಧಿಕಾರಿ ಅಂತ ಹೇಳ್ತಾರೆ. ಯೋಜನಾಧಿಕಾರಿ ಅಂತ ಹೇಳಿದ್ರೆ ಬ್ಯಾಂಕ್ ಡೆವಲಪ್ಮೆಂಟ್ ಆಫೀಸರ್ ಇರ್ತಾರೆ ಅಥವಾ ಗೌರ್ಮೆಂಟ್ ಆಫೀಸರ್ ಇರ್ತಾರೆ. ಎಲ್ಲ ಕಡೆನೂ ಇವರು ಯೋಜನಾಧಿಕಾರಿ. ಹಾಗಿದ್ರೆ ಅವ್ರ ಮೇಲೆ ಎಫ್ ಐ ಆರ್ ಆಗಬೇಕಲ್ವಾ? ಹಾಂ, ನಾವು ಆ ಎನ್ ಎಚ್ ಆರ್ ಸಿ ಬಂದವ್ರಿಗೆ ಅಧಿಕಾರಿ ಅಂದಿದ್ದಕ್ಕೆ ಎಫ್ ಐ ಆರ್ ಮಾಡಿದರು. ಮತ್ತು ಮಹೇಶ್ ಶೆಟ್ಟರ್ನು ಸೇರಿಸ್ಕೊಂಡಿದ್ದಾರೆ. ಆ ಹೊತ್ತಿನಲ್ಲಿ ಮಹೇಶ್ ಶೆಟ್ಟರು ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದರು. ಮಹೇಶ್ ಶೆಟ್ಟರ್ನು ಕೂಡ ಅದರಲ್ಲಿ ಅಕ್ಯೂಸ್ಡ್ ಮಾಡಿ ಹಾಕಿದ್ದಾರೆ. ಅಂದರೆ ಬೆಳ್ತಂಗಡಿ ಪೊಲೀಸರು ಇವರೆಲ್ಲ ಏನಂತ ಹೇಳಿದ್ರೆ ಸೆಕ್ಯೂರಿಟಿ ಆಫೀಸ್ದಾಗ ಮಾಡ್ದಂಗೆ ಕೆಲಸ ಮಾಡ್ತಾ ಇದ್ದಾರೆ. ಕಂಟಿನ್ಯೂಸ್ ಆಗಿ ಕೇಸ್ ಹಾಕ್ತಾನೆ ಇದ್ದಾರೆ,
ಈಗ ನಿರೀಕ್ಷಣಾ ಜಾಮೀನು ರದ್ದಾಗಿದೆ ಮಹೇಶ್ ಶೆಟ್ಟಿ, ಹೈಕೋರ್ಟಿಗೆ ಹೋಗ್ತಾರೆ ಏನು ಅಂತ.
ಹೋಗ್ತಾ ಇದ್ದಾರೆ. ಅದೇ ನಾನು ಹೇಳಿದ್ನಲ್ಲ, ಹೈಕೋರ್ಟಿಗೆ ಕೂಡ ಅದು ಹೋಗ್ತಾ ಇದ್ದಾರೆ. ಅದೇನು ಕಾನೂನು ಪ್ರಕ್ರಿಯೆ ಅದನ್ನು ಮಾಡ್ತಾ ಇದ್ದಾರೆ. ಸಂಪೂರ್ಣ ಸಹಕಾರವನ್ನು ಕೂಡ ಅವ್ರು ಕೊಡ್ತಾ ಇದ್ದಾರೆ.
ಗಡಿಪಾರು ಕೂಡ ಹದಿಮೂರಕ್ಕೆ ಮುಂದುವರಿಸಿ ಮುಂದೂಡಿದೆ ಕೋರ್ಟ್ ಹೈಕೋರ್ಟಲ್ಲಿ.
ಹೌದು, ಅದೇ ಈಗ ನೋಡಿ, ಹೈಕೋರ್ಟ್ನಲ್ಲಿ ಗಡಿಪಾರಿಗೆ ಇಡೀ ಈ ಈ ರಾಜ್ಯದ ಎ ಜಿ ಅವರೇ ಬಂದು ನಿಂತ್ಕೋತಾರಲ್ಲಿ. ಯಾವ ಕೇಸಲ್ಲಿಯೂ ಬಂದಿಲ್ಲ ಅವರು. ಸ್ವತಃ ಎ ಜಿ ಅವರು ಬಂದು ವಾದ ಮಾಡೋಕ್ಕೆ ಬರ್ತಾರೆ, ಅದನ್ನು ಕ್ಯಾನ್ಸಲ್ ಆಗಬೇಕು ಅಂಥೇಳಿ. ಸೊ ಇದ್ರ ಹಿಂದೆ ಏನು ಷಡ್ಯಂತ್ರ ನಡೀತಾ ಇದೆ? ಹೋರಾಟಗಾರರನ್ನು ಹತ್ತಿಕ್ಕುವಂತಹ ಕೆಲಸ ಬಹಳ ವ್ಯವಸ್ಥಿತವಾಗಿ ನಡೆದಿದೆ. ನಿರಂತರವಾಗಿ ಕೇಸ್ ಆಗ್ತಾ ಇದ್ದಾರೆ. ಇಲ್ಲಿ ನಾವು ಕೇಳಿರೋದೇನು, ಈಗ ಯಾರು ಖ್ಯಾತ ಏನು ಪೋಸ್ಟ್ ಮಾರ್ಟಮ್ ತಜ್ಞರು, ಬಹುಶಃ ತಮಗೂ ಗೊತ್ತಿರ್ಬೋದು, ನನ್ನಿಂದ ಜೀವ ಬೆದರಿಕೆ ಇದೆ ಅಂತೆ, ಗಿರೀಶ್ ಮಟ್ಟಣ್ಣವರಿಂದ ನನಗೆ ಮರ್ಡರ್ ಮಾಡ್ಬೋದು ಅಂತೇಳಿ ಮಹಾಬಲ ಶೆಟ್ಟರು ಹೇಳ್ತಾ ಇದ್ದಾರೆ. ಅಲ್ಲ ರೀ, ನಾನು ಕೇಳಿದ್ದು ಖಾಸಗಿ ಆಸ್ಪತ್ರೆಗೆ ಆ ಈ ಹೆಣಗಳನ್ನು ಫ್ರೀಸರ್ನಲ್ಲಿ ಇಟ್ಟಿದ್ದು ಬಿಲ್ ಯಾರು ಕೊಟ್ಟಿದ್ದು ಅಂತ ಕೇಳಿದರೆ ಭಯ ಹುಟ್ಟುತ್ತಾ ಇದೆ ಅಂತ, ಅವ್ರಿಗೆ ಜೀವ ಭಯ ಅಂತೆ. ಮಟ್ಟಣ್ಣವರು ಮರ್ಡರ್ ಮಾಡ್ತಾರಂತೆ ಅನ್ನೋ ಭಯ ಇದೆ ಅಂತೆ. ಹೀಗಾಗಿ ಅವರು ದಕ್ಷಿಣ ಕನ್ನಡ ಜಿಲ್ಲಾ ಎಸ್ ಪಿ ಅವರಿಗೆ ಸೆಕ್ಯೂರಿಟಿ ಕೇಳಿದ್ದಾರೆ ಅವರು. ಅದಕ್ಕೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಯಾರಿಗೆ ಖ್ಯಾತ ಮಹಾಬಲ ಶೆಟ್ಟರು ಅವ್ರ ಪರವಾಗಿ ಒಂದು ವಿನಂತಿ ಮಾಡ್ಕೊತಾ ಇದ್ದೀನಿ, ದಯವಿಟ್ಟು ಅವರಿಗೆ ಫುಲ್ ಸೆಕ್ಯೂರಿಟಿ ಕೊಡ್ರಿ. ಅವರಿಗೆ ಹಿಂದೆ ಮುಂದೆ ಎಡಕ್ಕ ಬಲಕ್ಕ ಮೇಲೆ ಕೆಳಗೆ ಚಿನ್ನಯ್ಯ ಕೊಟ್ಟರೆ ನನಗೆ ಯಾಕೆ ಕೊಟ್ಟಿಲ್ಲ ಅಂತ ಕೇಳ್ತಾ ಇದ್ದಾರೆ. ಅವ್ರಿಗೆ special A to Z commando ಕೊಟ್ಟು ಆಮೇಲೆ ಚಿನ್ನಯ್ಯ ಕೊಟ್ಟಿದ್ದಕ್ಕೆ ಇವ್ರಿಗೂ ಕೊಡ್ಬೇಕಂತೆ. ಚಿನ್ನಯ್ಯಗೊಂದು ಮಾಸ್ಕ್ ಹಾಕಿದಾರಲ್ಲ, ಇವ್ರಿಗೊಂದು ಸ್ಪೆಷಲ್ ಮಾಸ್ಕ್ ಹಾಕಲಿ, ಸಿಲ್ ಯಾವುದಾದ್ರು ಮೈಸೂರು ಸಿಲ್ಕ್ ಹಾಕಿ ಒಂದು ಸ್ಪೆಷಲ್ ಹಾಕಲಿ. ಅಲ್ಲ ಸರ್, it's common sense. ನಾನೇನು ಕೇಳಿದ್ದೀನಿ, ಏಳು ಕಿಲೋಮೀಟ್ರಿಗೆ Dharmasthala ದ ಏಳು ಕಿಲೋಮೀಟ್ರಿಗೆ ಬೆಳ್ತಂಗಡಿ ಪೋ ಹಾಸ್ಪಿಟಲ್ ಇಲ್ಲಿ ಅಲ್ಲಿದೆ, ಅಲ್ಲಿ ಯಾಕೆ ಪೋಸ್ಟ್ ಮಾರ್ಟಮ್ ಮಾಡಲಿಲ್ಲ? ಅದನ್ನು ಬಿಟ್ಟು ಎಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿರುವಂಥ ಖಾಸಗಿ ಮೆಡಿಕಲ್ ಹಾಸ್ಪಿಟಲ್ಗೆ ಯಾಕೆ ನೀವು ಪೋಸ್ಟ್ ಮಾರ್ಟಮ್ ಕಳಿಸಿದ್ರೆ ಅಂದರೆ ಜೀವ ಬೆದರಿಕೆ ಇದೆ ಅಂತ ಹೇಳ್ತಾ ಇದ್ದಾರೆ. ಅವರೊಬ್ಬರು ತಜ್ಞರಾಗಿ ತಜ್ಞರಾಗಿ ವಿಶ್ಲೇಷಣೆ ಮಾಡಬೇಕಾಗಿತ್ತು. ನಾನು ಮೂರು ಸಾವಿರ ಕಿಡ್ನಿ ಸಾರಿ ಮೂರು ಸಾವಿರ ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ, ಮೂವತ್ತು ಸಾವಿರ ನಾನು ವೂಂಡ್ ಸರ್ಟಿಫಿಕೇಟ್ ಕೊಟ್ಟಿದ್ದೀನಿ. ನೀವು ಕ್ಯಾಲ್ಕುಲೇಟ್ ಮಾಡಿ, ಮೂವತ್ತು ಸಾವಿರ ದಿನಕ್ಕೆ ಒಂದು ಒಂದು ವೂಂಡ್ ಸರ್ಟಿಫಿಕೇಟ್ ಅಂತ ಹೇಳಿದರೆ, ಮೂವತ್ತು ಸಾವಿರ ವೂಂಡ್ ಸರ್ಟಿಫಿಕೇಟ್ ಅಂತ ಹೇಳಿದರೆ ಎಂಬತ್ತೆರಡು ವರ್ಷ ಬೇಕು ಸರ್.
ದಿವಸಕ್ಕೊಂದು ಕೊಟ್ಟರು.
ದಿವಸಕ್ಕೆ ಒಂದು ವೂಂಡ್ ಸರ್ಟಿಫಿಕೇಟ್ ಕೊಟ್ಟರೆ ಎಂಬತ್ತೆರಡು ವರ್ಷ ಬೇಕಾಗ್ತದೆ ಅದು. ಇವ್ರು ಹೇಳ್ತಾರೆ ನಾ ಮೂವತ್ತು ಸಾವಿರ ವೂಂಡ್ ಸರ್ಟಿಫಿಕೇಟ್ ಕೊಟ್ಟಿನಿ, ಹಾಂ ಮೂರು ಸಾವಿರ ನಾನು ಇದನ್ನು ಮಾಡಿದ್ದೀನಿ.
ನಲವತ್ತೊಂದು ವರ್ಷ ಕೂಡ ಸರ್ವಿಸ್ ಆಗಲಿ.
ಮಾಡಲಿ ಸರ್, ಬಟ್ ಏನು ಆಮೇಲೆ ನಾನು ಪ್ರಮಾಣ ಮಾಡ್ತೀನಿ ದೇವ್ರ ಮುಂದೆ ಸಂತೋಷ್ ರಾವ್ನೇ ಮಾಡಿದ್ದಾನೆ ಅಂತೇಳಿ. ಅಲ್ಲ ಸರ್, ಇವರು he's an expert, based on his research ಮೇಲೆ ಅವರು ಹೇಳಿಕೆ ಕೊಡಬೇಕು ಹೊರತು ನಾನು ಪ್ರಮಾಣ ಮಾಡ್ತೀನಿ ಸಂತೋಷ್ ರಾವ್ನೇ ಮಾಡಿದ್ದು ಅಂದರೆ ಇದರ ಅರ್ಥ ಅವರು ಸಂಪೂರ್ಣವಾಗಿ ಟೋಟಲಿ ಹೀಸ್ ಅ ಬಯಾಸ್ಡ್. ಆ ಥರ ಒಬ್ಬರು ವೈದ್ಯರ ಮರ್ಯಾದೆ ಕಲ್ ಕಳೆಯುವಂಥ ಕೆಲಸಗಳನ್ನು ಅವರು ಮಾಡಬಾರ್ದು. ಅವ್ರಿಗೆ ಏನು ಸೆಕ್ಯೂರಿಟಿ ಬೇಕೋ ಅದು ಸೆಕ್ಯೂರಿಟಿ ಕೊಡಲಿ ಅಂತ ನಾನು ಕೂಡ ಹೇಳಿದ್ದೀನಿ. ಮಹಾಬಲ ಶೆಟ್ಟರಿಗೆ ಒಂದು ಕ್ಯಾಟ್ ಬ್ಲ್ಯಾಕ್ ಕ್ಯಾಟ್ ಕಮಾಂಡೋದು ಎ ಟು ಜೆಡ್ ಸೆಕ್ಯೂರಿಟಿ ಕೊಡಿ ಅಂತ ಕೇಳಿದ್ದೀನಿ.
ಇನ್ನೊಂದೇನಂತ ಹೇಳಿದ್ರೆ, ಇಪ್ಪತ್ತೇಳು ದಿನಗಳಿಂದ ಮಹೇಶ್ ಶೆಟ್ಟಿ ಅವರು
ಮಾತಾಡ್ಸ್ಕೊಂಡು ಬಂದಿದ್ದೀನಿ ನಾನು,
ನಿಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ,
ಸಂಪರ್ಕ ಅಲ್ಲ, ಇವತ್ತೇ ಮಾತಾಡ್ಸ್ಕೊಂಡು ಬಂದಿದ್ದೀನಿ ನಾನು.
ಅಲ್ಲ, ಮನೆಯಲ್ಲಿಲ್ಲ, ಪೊಲೀಸರು ಹೋಗಿದ್ದಾರೆ, ಮೂರು ಮೂರು ಸಲ ಮೆಸೇಜ್ ಕೊಟ್ಟಿದ್ದಾರೆ.
ನಮಗೇನು ಗೊತ್ತು ಸರ್, ಅದು ಪೊಲೀಸರಿಗೆ ಸಿಗಲಿಲ್ಲ ಅಂದ್ರೆ ಅದು ನನ್ನ ತಪ್ಪ. ಇವತ್ತೇ ಇಲ್ಲೇ ಉಜಿರೆಯಲ್ಲಿ ಮಾತಾಡ್ಸ್ಕೊಂಡು ಬಂದಿದ್ದೀನಿ, ಪೊಲೀಸರಿಗೆ ಸಿಗಲಿಲ್ಲ ಅಂದ್ರೆ ಅದು ನನ್ನ ತಪ್ಪಲ್ಲ, ಪೊಲೀಸರು ಕೇಳ್ರಿ.
ಹಾಗಾದರೆ ಉಜಿರೆಯಲ್ಲಿ ಇದ್ದಾರೆ ಅಂತ ನೀವು ಹೇಳ್ತೀರಿ.
ಅಲ್ಲ, ನಾನು ಇಲ್ಲೇ ಇವತ್ತೇ ಮಾತಾಡ್ಸ್ಕೊಂಡು ಬಂದಿದ್ದೀನಿ ಅಂದೆ. ಯಾಕೆ ನಿಮಗೇನಾರು ಹೇಳಿದಾರ ಎಲ್ಲಾರ ಇದ್ದರೆ ಹೇಳ್ಬಿಡ್ರಿ ಅಂತೇಳಿ?
ಹಾಗಾದ್ರೆ
ನೀವು ಉಜಿರೆಯಲ್ಲಿ ಇದ್ದಾರೆ ಅಂತ ನೀವು ಹೇಳಿದ್ರಲ್ಲ.
ಅಲ್ಲ, ತಲೆ ಮರೆಸ್ಕೊಳ್ಳಿಲ್ಲ ಹಾಗಾದ್ರೆ ಮಹೇಶ್ ಶೆಟ್ಟಿ.
ತಲೆ ಯಾಕೆ ಮರೆಸ್ಕೊಳ್ತಾರೆ ಸರ್ ಅಂಥ ಕೆಲಸ? ತಲೆ ಮರೆಸ್ಕೊಳ್ಳೋದು ಇವ್ರ ಕೆಲಸ, ಇವ್ರು ಮಾಡಿದ್ದಾರೆ. ರೇಪಿಸ್ಟ್ ಅವ್ರು ತಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ
ಅಲ್ಲ, ಒಂದು ಗಡಿಪಾರ ಆಗಿದೆ, ಒಂದು ಆರ್ಮ್ಸ್ ಆಕ್ಟ್ ಕೇಸು ಕೂಡ ಇದೆ. ಅದು
ಅಲ್ಲಿ ತಲೆ ಮರೆಸ್ಕೊಳ್ಳೋ ಅಂಥ ಕೆಲಸ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರು ಮಾಡಿಲ್ಲ.
ಅದು ತನಿಖೆ ಹಂತದಲ್ಲಿರೋದ್ರಿಂದಾಗಿ ಗಡೀಪಾರು ಆಗಿದೆ ಅಂತ ಹೇಗೆ ಹೇಳ್ತೀರಿ?
ಈಗ ಮೂರು ಬಾರಿ ನೋಟಿಸ್ ನೀಡಿದೆ, ಅದಕ್ಕೆ ಸಹ ಉತ್ತರ ಕೊಡಲಿಲ್ಲ
ಉತ್ತರ ಕೊಟ್ಟಿಲ್ಲ ಅವರು.
ಉತ್ತರ ಕೊಡ್ಲಿಲ್ಲ, ಬರಲಿಲ್ಲ ಅವರು ತನಿಖೆಗೆ.
ಅಂತ.
ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ.
ತನಿಖೆಗೆ
ಮತ್ತು ಮೂರು ಬಾರಿ ನೋಟಿಸ್ ಯಾಕೆ
ಹಾಗಾದರೆ ಮೂರು ಬಾರಿ ನೋಟಿಸ್
ಹಾಜರಾಗಲಿಲ್ಲ.
ಹಾಕ್ತಿದ್ದಾರೆ?
ಕೊಟ್ಟಿದ್ದಾರಲ್ಲ,
ಅದು ಅವ್ರಿಗೆ ಪೊಲೀಸರು ಕೇಳಬೇಕು ನೀವು. ಆ್ಯಕ್ಚುಲಿ ಅದು ಕೇಸ್ ಮಾಡೋದು ಅದು ನೋಡಿ, ಗಡಿಪಾರು ವಿಶ್ಲೇಷಣೆ ಮಾಡಿ ಸರ್ ನೀವು.
ಗಡಿಪಾರಿದ್ದಲ್ಲ ಇದು
ಯಾವುದು
ಆರ್ಮ್ಸ್ ಆ್ಯಕ್ಟ್ ಇದ್ದು.
Arms act.
Arms act? ಹಾಂ, ಅದೇ ಈಗ ಅದು ಆ್ಯಕ್ಚುಲಿ ಅದು ಕೇಸ್ ರಿಜಿಸ್ಟರ್ ಮಾಡುವಂಥದ್ದನ್ನೇ ಅಲ್ಲದು, ಆ್ಯಕ್ಚುಲಿ ಮಾಡಬಾರ್ದಾಗಿತ್ತು. ಅದನ್ನು ಪ್ರಶ್ನೆ ಮಾಡಬೇಕಲ್ಲ.
ನೋಟಿಸ್ ಬಂದು ಉತ್ತರ ಹೇಳ್ಬೋದಿತ್ತಲ್ಲ.
ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ ನ್ಯಾಯಾಲಯಕ್ಕೆ. ಯಾಕಂದರೆ ಅದನ್ನು ಅಡ್ವೊಕೇಟಿಗೆ ಸಂಬಂಧಪಟ್ಟಿದ್ದು, ನಾನು ಹೇಳಿದ್ದು ವ್ಯತಿರಿಕ್ತ ಆಗಬಾರ್ದು. ಸೊ ಅದು ಅವರ ಅಡ್ವೊಕೇಟ್ ಏನಿದೆ ಅವ್ರು ಅದನ್ನ ಸರಿಯಾಗಿ ಮಾಡ್ತಾಯಿದ್ದಾರೆ.